ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ದೃಷ್ಟಿ ಮನೆಯಿಂದ ಹೋಗ್ತೀನಿ ಅಂತ ಹೋದರೆ ಅದಕ್ಕೆ ಇಲ್ಲಿ ದತ್ತಾಬಾಯ್ ಅವಕಾಶ ಮಾಡಿಕೊಡ್ತಾರೆ. ದತ್ತ ಎಂಟ್ರಿ ಕೊಡ್ತಿದ್ದಾಗ ಇಲ್ಲಿ ದೃಷ್ಟಿ ಮನೆಯಿಂದ ಹೋಗೋದಲ್ಲ, ಗೇಟಿಂದ ಕೂಡ ಹೋಗ್ಲಿಕ್ಕಾಗ್ತಿಲ್ಲ. ಹಾಗಿದ್ರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಿಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ದೃಷ್ಟಿ ಯಾವುದೇ ರೀತಿ ತಪ್ಪು ಮಾಡಿಲ್ಲ, ಆದರೂ ಕೂಡ ಶರು ವಿರುದ್ಧವಾಗಿ ನಿಂತ್ಕೋಬೇಕಾಗದ. ಅದಕ್ಕೆ ಕಾರಣ ಅವಳ ಅಕ್ಕನ ಫೋಟೋ. ಅವಳ ಅಕ್ಕನ ಫೋಟೋನ ದತ್ತಾಬಾಯಿಗೆ ಕೊಡ್ತೀನಿ ಅಂತ ಶರು ಇಸ್ಕೊಂಡ್ರು. ಬಟ್ ಆ ದತ್ತಾಬಾಯಿಗೆ ಫೋಟೋ ಕೊಡಲೂ ಇಲ್ಲ, ತಾನು ಫೋಟೋ ನೋಡಲೂ ಇಲ್ಲ. ಫೋಟೋ ನೋಡಿದ್ರು ಕೊಟ್ಟಿದ್ರು ಖಂಡಿತವಾಗ್ಲೂ ದೃಷ್ಟಿನೇ ಸೀಮಾ ತಂಗಿ ಅನ್ನೋ ವಿಷಯ ಗೊತ್ತಾಗ್ತಾ ಇತ್ತು. ಬಟ್ ಇದು ಖಂಡಿತವಾಗ್ಲೂ ಶರುಗೆ ಕಂಟಕವಾಗ್ತಾ ಇತ್ತು. ಆಗಲೂ ಕೂಡ ಶರುಗೆ ಟೆನ್ಷನ್ ಕೊಡ್ತಾ ಇದ್ಲು ದೃಷ್ಟಿ. Because ಅಂದು ಸೀಮಾ ಆ ರೀತಿ ಮೋಸ ಮಾಡಿ ಹೋಗೋದಕ್ಕೂ ಕೂಡ ಕಾರಣ ಶರುನೇ. ಬಟ್ ಇನ್ನೂ ಕೂಡ ಅದು ರಿವೆಲ್ ಆಗಿಲ್ಲ. ಬಟ್ ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಅದು ರಿವೆಲ್ ಆಗತ್ತೆ. ಇದರ ನಡುವೆ ಆ ಒಂದು ಫೋಟೋ ಕೂಡ ಸುಟ್ಟು ಹೋಗುತ್ತೆ. ಈ ಕಡೆ ಇದ್ದಂಥ ಒಂದು ಫೋಟೋ ಕೂಡ ಸುಟ್ಟು ಹೋಗುತ್ತೆ. ಈ ಕಡೆ ದೃಷ್ಟಿಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ತುಂಬಾ ಅಪ್ಸೆಟ್ ಆಗಿದ್ದಾಳೆ. ಅದ್ರ ಜೊತೆಗೆ ಮನೆಗೆ ಬಿ ಹತ್ರ ಒಂದಷ್ಟು ಜನ ಬಂದಾಗ ಅವ್ರಿಗೆ ಒಂದಷ್ಟು ದಾನವನ್ನು ಕೊಡ್ತಾಳೆ. ಈ ಕಡೆ ಶರು ಕೊಡಬೇಡ ಅಂತ ಹೇಳಿದ್ರು ಕೂಡ ದೃಷ್ಟಿ ಕೊಟ್ಟು ಕಳಿಸಿದಾಗ ಶರು ಕೆಂಡಾಮಂಡಲ ಆಗ್ತಾಳೆ. ಏನು ಅನ್ಕೊಂಡಿದ್ಯಾ, ಅಷ್ಟು ಮಟ್ಟಿಗೆ ಹೇಳಿದ್ರು ಕೂಡ ಯಾರು ನಿನ್ನನ್ನು ಭಿಕ್ಷೆ ಕೊಡು ಅಂತ ಹೇಳಿದ್ರು, ಅವ್ರನ್ನ ಯಾರನ್ನ ಒಳಗೆ ಸೇರಿಸು ಅಂದಿದ್ದು, ಅವ್ರನ್ನ ಹೊರಗಡೆ ಕಳಿಸ್ಬೇಕಲ್ವಾ, ಏನು ಅನ್ಕೊಂಡಿದ್ಯಾ ಇದು, ಇದೇ ನಿಮ್ಮಪ್ಪನ ಮನೆಯಿಂದ ತಂದು ಕೊಡ್ತಿದ್ಯಾ, ನಿಮ್ಮಪ್ಪನ ಮನೆಯಿಂದ ತಂದ್ಬಿಟ್ಟು ಕೊಡು, ಅದನ್ನು ಬಿಟ್ಟು ನಮ್ಮ ಮನೆಯಿಂದ ತಂದು ಕೊಡ್ಕೂಡ್ದು ನೀನು ಅಂತ ಶರು ಹೇಳಿದ ತಕ್ಷಣ ಈ ಕಡೆ ರೆಬೆಲ್ ಆಗ್ಬಿಡ್ತಾಳೆ. ಅಪ್ಪನ ವಿಷಯ ಅಮ್ಮನ ವಿಷಯ ಎಲ್ಲ ಮಾತಾಡ್ಬೇಡಿ ಅವ್ವ ಅಮ್ಮವರೇ, ಖಂಡಿತವಾಗ್ಲೂ ನಂಗೆ ನಿಜವಾಗ್ಲೂ ನನ್ನ ಇನ್ನೊಂದು ಮುಖನ ನೀವು ನೋಡಬೇಕಾಗತ್ತೆ ಅಂತಾರೆ. Because ದೃಷ್ಟಿಗೆ ಅವತ್ತು ಹೇಮಾ ಕೂಡ ಅವಮಾನ, ನೇತ್ರ ಕೂಡ ಅವಮಾನ ಮಾಡಿದ್ರು, ಮುಖಕ್ಕೆ ಸಗಣಿ ಹಾಕಿದ್ರು. ಆವಾಗ ಸಗಣಿ ನೀರನ್ನು ಎರಚಿದಾಗ ಈ ಕಡೆ ಅಪ್ಪ ಹೋಗಿ ಕೇಳ್ತೀನಿ, ಇಲ್ಲ ಅಂದರೆ ಇನ್ನು ಮುಂದೆ ನೀನೇ ತಿರುಗಿಸಿ ಮಾತಾಡಬೇಕು, ನಿನಗೆ ಅವಮಾನ ಆಗಿರೋ ಜಾ ಜಾಗದಲ್ಲಿ ಇನ್ನೊಂದು ಏಟು ಹೊಡೀರಿ ಅಂತ ಹೇಳಿ ಕೆನ್ನೆ ಕೊಡದೆ ಅವ್ರಿಗೆ ವಾಪಸ್ ತಿರುಗಿಸಿ ಕೊಡಬೇಕು ಅಂತ ಪ್ರಮಾಣ ಮಾಡಿಸ್ಕೊಂಡಿರ್ತಾರೆ. ಅದೇ ಕಾರಣಕ್ಕೆ ದೃಷ್ಟಿ ಈಗ ಅವಮಾನ ಆದಾಗ ಶರು ವಿರುದ್ಧ ತಿರುಗಿ ಬಿದ್ದಿದ್ದಾಳೆ. ಶರುಗೆ ಸಖತ್ತಾಗಿ ಮಂಗಳಾರತಿ ಮಾಡ್ತಾರೆ. ಶರುಗೆ ಆ ಒಂದು ಏಟನ್ನು ಖಂಡಿತವಾಗ್ಲೂ ತಡ್ಕೊಳ್ಳೋಕೆ ಆಗೋದಿಲ್ಲ, ಅವ್ರಿಗೆ ತುಂಬಾ ಅವಮಾನ ಆಗುತ್ತೆ. ಜೊತೆಗೆ ದೃಷ್ಟಿ, ನೀವೇನು ಹುಟ್ತಾನೆ ಚಿನ್ನ ಸ್ಪೂನಲ್ಲಿ ಹುಟ್ಟಿ ಬಂದಿಲ್ಲ, ಈ ಒಂದು ಕಷ್ಟ ನಿಮಗೂ ಕೂಡ ಗೊತ್ತಿದೆ, ಅವರ ಪರಿಸ್ಥಿತಿ ಚೆನ್ನಾಗಿಲ್ಲ, ಅದಕ್ಕೆ ಅವರ ರೀತಿ ಇದ್ದಾರೆ, ನೀವು ಕೂಡ ಇಷ್ಟೊಂದು ಮೆರಿಬೇಡಿ, ಇಷ್ಟೊಂದು ಅಹಂಕಾರ ಒಳ್ಳೇದಲ್ಲ, ಇದೇ ನಿಮಗೆ ಹುಟ್ಟಿನಿಂದ ಬಂದಿಲ್ಲ ಅನ್ನೋದನ್ನು ಕೂಡ ಮನ ಮುಟ್ಟುವಂತೆ ಮುಟ್ಟಿಸ್ತಾಳೆ ದೃಷ್ಟಿ. ಅವಳು ಹೇಳಿದ್ದು ನಿಜ, ಆದರೂ ಶರುಗೆ ತುಂಬಾ ಅವಮಾನ ಆಗುತ್ತೆ, ಟ್ರಿಗರ್ ಆಗಿದ್ದಾಳೆ. ಅದಕ್ಕೆ ಸರಿಯಾಗಿ ಈ ಕಡೆ ರಾಜು ಮನೆಗೆ ಬಂದಿದ್ದ. ಟೇಬಲ್ ಮೇಲೆ ಐನೂರು ರೂಪಾಯಿ ನೋಟ್ ಇರುತ್ತೆ, ಅದನ್ನು ತಗೋತಾನೆ, ನೋಡ್ತಾನೆ. ಅದನ್ನು ನೋಡ್ತಿದ್ದಾಗೆ ಶರು ಹೇಗಾದರೂ ಮಾಡಿ ಇದನ್ನು ಕ್ಯಾಪ್ಚರ್ ಮಾಡ್ಕೋಬೇಕು, ಕದೀತಿದ್ದಾನೆ ಇವನು ಅಂತ ಅಂದ್ಕೊಂಡಿದ್ದೆ. ಅದನ್ನು ಸೆರೆ ಇಟ್ಕೋತಾಳೆ ತನ್ನ ಮೊಬೈಲ್ ಫೋನಲ್ಲಿ. ಸೆರೆ ಇಟ್ಕೊಂಡ ನಂತರ ಎಲ್ಲ ಕೆಲಸದವ್ರನ್ನ ಕೂಡ ಸೇರಿಸಿದಾಳೆ. ರಾಜು ಮತ್ತೆ ಅವರ ತಂದೆ ದೃಷ್ಟಿ ಅವರು ಕೂಡ ಬಂದಿದ್ದಾರೆ. ಎಲ್ಲರನ್ನೂ ಸೇರಿಸ್ತಿದ್ದಾಗ ಈ ಕಡೆ ಯಾಕೆ ಏನು ಮಾತಾಡ್ತಿದ್ಯಾ, ಯಾಕೆ ಎಲ್ಲರನ್ನೂ ಕೂಡ ಸೇರಿಸಿದ್ಯಾ ಅಂತ ಗಂಡ ಕೇಳ್ತಾ ಇದ್ರೆ, ನಮ್ಮ ಮನೇಲಿ ಕಳ್ತನ ಆಗಿದೆ, ಐನೂರು ರೂಪಾಯಿ ದುಡ್ಡನ್ನ ಕದ್ದಿದ್ದಾರೆ, ಅದು ಈ ಕೆಲಸದವ್ರೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಯಾರದು ಕದ್ದಿದ್ದು, ಏನು ಮಾತಾಡ್ತಿದ್ಯಾ ನೀನು ಅಂತ ಇಲ್ಲಿ ಶರು ಅವರ ಯಜಮಾನರು ಹೇಳ್ತಿದ್ರೆ, ಹೇಳ್ತೀನಿ ಹೇಳ್ತೀನಿ ಹೇಳೋದಕ್ಕೆ ತಾನೇ ಎಲ್ಲರನ್ನ ಕೂಡ ಇಲ್ಲಿ ಕರೆಸಿರೋದು ಅಂತ ಶರು ಹೇಳ್ತಾರೆ. ಜೊತೆಗೆ ಅಲ್ಲೇ ಇರ್ತಕ್ಕಂಥ ಕೆಲಸಗಾರನ ಈ ಕಡೆ ಕಳ್ಳತನ ಮಾಡಿದ್ರೆ ಏನು ಮಾಡ್ತಾನೆ ವಿಜ್ ನಮ್ಮ ದತ್ತು ಅಂತ ಕೇಳಿದಕ್ಕೆ ಸಾಹುಕಾರು ಕಳ್ಳತನ ಮಾಡಿದ್ರೆ ಖಂಡಿತ ಸಹಿಸೋದಿಲ್ಲ, ಅನ್ಯಾಯ ಮಾಡಿದ್ರೆ ಅವರನ್ನ ಕೆಲಸದಿಂದ ತೆಗೆದು ಮನೆಯಿಂದ ಕೂಡ ಹೊರಗಡೆ ದಬ್ತಾರೆ ಅಂತ ಹೇಳ್ತಾರೆ. ಜೊತೆಗೆ ಈ ಕಡೆ ಶರು ನಂತರ ನೋಡು ದೃಷ್ಟಿ, ನಮ್ಮ ದತ್ತು ಎಷ್ಟು ಒಳ್ಳೆಯವನು, ಅಷ್ಟೇ ಕಳ್ಳತನ ಸುಳ್ಳು ಹೇಳಿದ್ರೆ ಅವನು ತುಂಬಾನೇ ಕೆಟ್ಟವನಾಗ್ತಾನೆ, ಗೊತ್ತಾಯ್ತಲ್ವಾ ಅಂತ ಹೇಳ್ತಿದ್ರೆ ಈ ಕಡೆ ತಮ್ಗ್ಯಾಕೆ ಹೇಳ್ತಿದ್ದಾರೆ ಅನ್ನೋದು ದೃಷ್ಟಿಗೆ ಮೊ ಮೊದಲು ಅರ್ಥ ಆಗೋದಿಲ್ಲ. ಆದರೆ ಈ ಕಡೆ ರಾಜು ಮಾತ್ರ ಹೆದರಿದ್ದಾನೆ. ನಂತರ ಶರು ಬಂದಿದ್ದೆ, ಇದನ್ನೆಲ್ಲ ಮಾಡಿದ್ದು ಯಾರು ಅಂತ ಗೊತ್ತಾ, ದುಡ್ಡು ಕದ್ದಿದ್ದು ಕಳ್ಳತನ ಮಾಡಿದ್ದು ಯಾರು ಅಂತ ಗೊತ್ತಾ, ಅದು ನಿನ್ನ ತಮ್ಮ ರಾಜು, ರಾಜುನೇ ಇದನ್ನ ಮಾಡಿದ್ದು ಅಂದ ತಕ್ಷಣ ಈ ಕಡೆ ನಂಬೋಕ್ ಆಗೋದಿಲ್ಲ ದೃಷ್ಟಿಗೆ, ಇಲ್ಲ ನನ್ನ ತಮ್ಮ ಮಾಡೋದಿಲ್ಲ ಅಂತಿದ್ರೆ ಈ ಕಡೆ ತಮ್ಮ ಅಂತೂ ಅಕ್ಕನ ಕಚ್ಕೊಂಡು ಏನೋ ಹೇಳೋಕೆ ಅಂತ ಅಪ್ಕೊಂಡು ಬರ್ತಿದ್ದಾನೆ. ಆದ್ರೆ ಇಲ್ಲಿ ಶರು ಹೊಡೆಯೋಕೆ ಹೋಗ್ತಿದ್ದಾಗೆ ರಾಜುಗೆ ದೃಷ್ಟಿ ಅಡ್ಡ ಬರ್ತಾರೆ. ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ನನ್ನ ತಮ್ಮ ಅಂತ ಕೆಲಸ ಮಾಡೋದಿಲ್ಲ ಅಂತ ಹೇಳ್ತಿದ್ದಾಳೆ. ಜೊತೆಗೆ ನನ್ನ ತಮ್ಮ ಅಂತ ಕೆಲಸ ಮಾಡಿದ್ರೆ ನಾನೇ ಈ ಮನೆಯಿಂದ ನೀವೇನು ಒದ್ದು ಓಡಿಸ್ಬೇಕಾಗಿಲ್ಲ, ನಾನೇ ನನ್ನ ಅಪ್ಪ ಅಮ್ಮ ನನ್ನ ತಮ್ಮನ ಜೊತೆ ಈ ಮನೆ ಬಿಟ್ಟು ಗಂಟು ಮೂಟೆ ಸಮೇತ ಹೋಗ್ತೀವಿ ಅಂತದಾಗೆ. ಹೌದಾ, ಮಾತಿಗೆ ಮಾತಾ ನಾಲ್ಗೆ ಮೇಲೆ ನಿಲ್ತೀಯೋ ಅಥವಾ ಮಾತಿಗೆ ತಪ್ತೀಯೋ ಅಂತಿದ್ರೆ ನಾನು ಆಡಿರೋ ನಾಲ್ಗೆ ಮೇಲೆ ನಿಲ್ತೀನಿ ಅಂತ ದೃಷ್ಟಿ ಹೇಳಿದಾಗ ಸರಿ ಆಯಿತು, ನಿನ್ನ ತಮ್ಮನೇ ಕದ್ದಿದ್ದು ಅನ್ನೋಕೆ ನನ್ನ ಹತ್ರ ಪ್ರೂಫ್ ಇದೆ, ನಂಗೆ ತುಂಬ ಚೆನ್ನಾಗಿ ಗೊತ್ತಿತ್ತು, ನಾನು ನಿನ್ನ ತಮ್ಮ ಅಂತ ಹೇಳಿದ್ರೆ ಅದನ್ನು ನೀನು ಒಪ್ಕೊಳ್ಳೋದಿಲ್ಲ ಅಂತ, ಅದೇ ಕಾರಣಕ್ಕೆ ಅದನ್ನು ಕ್ಯಾಪ್ಚರ್ ಮಾಡಿಕೊಂಡು ರೆಕಾರ್ಡ್ ಮಾಡ್ಕೊಂಡಿದ್ದೀನಿ ಅಂತ ಹೇಳಿ ಫೋನ್ ತೋರಿಸ್ತಾಳೆ. ಆ ಒಂದು ಫೋನಲ್ಲಿ ರಾಜು ಕದ್ದಿದ್ದು ಎಲ್ಲವೂ ಕೂಡ ಕಾಣಿಸುತ್ತೆ. ತಮ್ಮ ಎಂತ ಏನೋ ಹೇಳೋಕೆ ಅಂತ ಟ್ರೈ ಮಾಡ್ತಿದ್ದಾನೆ, ಬಟ್ ಅದಕ್ಕೆ ಅವಕಾಶನೇ ಮಾಡಿಕೊಡೋದಿಲ್ಲ ಶರು. ಹೇಳಿದ್ಯಲ್ಲ ಈಗ ಮಾತಿನಂತೆ ನಡ್ಕೋ ಅಂತದಾಗೆ, ಇಲ್ಲ ಅಂದರೆ ಪೊಲೀಸ್ ಅವ್ರಿಗೆ ಕಂಪ್ಲೇಂಟ್ ಕೊಡ್ತೀವಿ ಅಂತ ಶರು ಹೇಳಿದ ತಕ್ಷಣ ಈ ಕಡೆ ಅವ್ರ ತಂದೆ ದಯವಿಟ್ಟು ಬೇಡ ಅವರೇ, ನಿಜವಾಗ್ಲೂ ನನ್ನ ಮಗಳು ಹೇಳ್ದಾಗೆ ನಾವು ಈ ಮನೆ ಬಿಟ್ಟು ಹೊಟ್ಟೋಗ್ಬಿಡ್ತೀವಿ, ದಯವಿಟ್ಟು ಏನೂ ಮಾಡಬೇಡಿ ಅಂತ ಹೇಳ್ತಾರೆ. ನಂತರ ಫುಲ್ ಖುಷಿ ಆಗತ್ತೆ. ಈ ಕಡೆ ಗಂಟು ಮುಟ್ಟಿ ಸಮೇತ ಮನೆ ಬಿಟ್ಟು ಹೋಗೋಕೆ ಸಿದ್ಧವಾಗ್ತಿದ್ದಾಳೆ ಇಲ್ಲಿ ದೃಷ್ಟಿ. ತದನಂತರ ಈ ಕಡೆ ಮನೆಯಲ್ಲಿ ದತ್ತಾಬಾಯಿ ಇಲ್ಲ, ಯಾವುದೋ ಒಂದು ಡೀಲ್ ವಿಷಯವಾಗಿ ಅವರು ಕೂಡ ಹೊರಗಡೆ ಹೋಗಿದ್ದಾರೆ. ಹಾಗಾಗಿ ಮನೇಲಿ ನಡೀತಿರೋ ಇದು ಯಾವುದೂ ಕೂಡ ಅವರ ಒಂದು ನಿಲುಕಿಗೆ ಸಿಗ್ತಾ ಇಲ್ಲ. ಬಟ್ ಅದರ ನಡುವೆ ಈ ಕಡೆ ಶರು ಹತ್ರ ನೇತ್ರ ಹೋಗಿದೆ. ಅಕ್ಕ ನೀನು ಸೂಪರ್ ಅಕ್ಕ, ಎಷ್ಟು ಚೆನ್ನಾಗಿ ಅವಳಿಗೆ ಬುದ್ಧಿ ಕಲಿಸ್ದೆ, ನಿಜವಾಗ್ಲೂ ಇವ್ರು ಸೂಪರ್ ಅಂತ ಹೇಳಿ ಹೊಗಳುತ್ತಾ ಇದ್ರೆ. ನನ್ನ ಕೆಲಸ ಅದಲ್ಲ, ಇಂಪನ ನಾನು ಹೇಳೋ ಕೆಲಸನ ಮಾಡ್ತಿದ್ದಾಳೆ.
ಜೊತೆಗೆ ಮೊದಲು ನಾನು ದತ್ತು ಮದುವೆ ಮುರಿಬೇಕು, ಆ ಕೆಲಸ ನನಗಾಗಬೇಕಾಗಿದ್ದು, ಈ ಒಂದು ತಲೆನೋವು ನನ್ನಿಂದ ಇನ್ನೂ ದೂರ ಆಯಿತು ಅಂತ ಹೇಳಿ ಖುಷಿ ಪಡ್ತಾ ಇದ್ರೆ ಅಲ್ಲಿಗೆ ಹೇಮಾ ಬರ್ತಾರೆ. ನಾನು ನಿನ್ನ ಜೊತೆ ಅಕ್ಕ ಮಾತಾಡಬೇಕು ಅಂತಿದ್ರೆ, ಅಕ್ಕ ನಾನು ಸೀರಿಯಸ್ ಡಿಸ್ಕಷನಲ್ಲಿ ಇದ್ದೀವಿ ಅಂತ ಗೊತ್ತಿಲ್ವಾ, ಏನಕ್ಕೆ ಇಲ್ಲಿಗೆ ಬಂದಿದ್ಯಾ, ಸುಮ್ಮನೆ ಹೋಗು ಅಂತಿದ್ರೆ, ಇಲ್ಲ ನಾನು ಮಾತಾಡಲೇಬೇಕು ಅಂತ ಜೋರಾಗಿ ಕಿರ್ಚ್ಕೊಂಡ್ಬಿಡ್ತಾರೆ ಇಲ್ಲಿ ಹೇಮಾ. ನಂತರ ಏನು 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 ಕತೆ ನಿಂದು, ಹೇಳೋದು ಅರ್ಥ ಆಗ್ತಿಲ್ವಾ, ನಾನು ಇಲ್ಲಿ ನೇತ್ರ ಏನೋ ಮಾತಾಡ್ತಾ ಇದ್ರು ಕೂಡ ಮಾತಾಡಬೇಕು ಅಂತಾನೆ ಅನ್ಕೋತಿದ್ಯಲ್ಲ ಅಂದಾಗ, ಇದು ನನ್ನ ಲೈಫಿನ ವಿಷಯ, ನಾನು ಮಾತಾಡಲೇಬೇಕು ಅಂತ ಹೇಳ್ತಾಳೆ. ಸರಿ ಆಯಿತು ಏನು ಅಂತ ಹೇಮನ್ ಕೇಳಿದ ತಕ್ಷಣ ಅದು ಸುದರ್ಶನ್ ಅವರು ಬೇರೆ ಹುಡುಗಿ ಜೊತೆ ಸಂಬಂಧ ಇಟ್ಕೊಂಡಿದ್ದಾರೆ ಅಂತ ಹೇಳ್ತಾರೆ. ಈ ಒಂದು ವಿಷಯ ನೇತ್ರಕ್ಕೆ ಶಾಕ್ ಆದರೂ ಅಲ್ಲಿ ಶರುಗೆ ಯಾವುದೇ ರೀತಿ ಶಾಕ್ ಆಗ್ತಾ ಇಲ್ಲ. Because ಅವಳಿಗೂ ಕೂಡ ವಿಷಯ ಗೊತ್ತಿತ್ತು ಅನ್ಸುತ್ತೆ. ಅದೇ ಕಾರಣಕ್ಕೆ ಇಲ್ಲಿ ಹೇಮಾ ಕೂಡ ನಿನಗೆ ವಿಷಯ ಗೊತ್ತಿತ್ತ ಸುದರ್ಶನ್ ಈ ರೀತಿ ಮಾಡ್ತಿರೋದು ಅಂದಾಗ ಈ ಕಡೆ ಶರು ರಿಯಾಕ್ಷನ್ ಹೌದು ಅನ್ನೋ ರೀತಿನೇ ಇದೆ. ನಂತರ ಈ ಕಡೆ ತುಂಬಾನೇ ನೊಂದ್ಕೊಂಡು ಇಲ್ಲಿ ಅಪ್ಪ, ಮಗಳು, ಮಗ ಎಲ್ಲರೂ ಕೂಡ ಆ ಒಂದು ಕ್ವಾರ್ಟರ್ಸ್ನ ಬಿಟ್ಟು ಮನೆಯಿಂದ ಹೊರಗಡೆ ಹೋಗಬೇಕಾಗಿದೆ. ಇದರ ನಡುವೆ ಈ ಥರ ಆಗಿದೆ. ಈ ಕಡೆ ದೃಷ್ಟಿ ಮನೆಯಿಂದ ಆಚೆಗೆ ಹೋಗ್ತಿದ್ದಾಳೆ ಅನ್ನೋದು ದತ್ತಾಬಾಯಿಗೆ ಗೊತ್ತಾಗುತ್ತೆ. ದತ್ತಾಬಾಯಿಗೆ ಗೊತ್ತಾಗ್ತಿದ್ದಾಗೆ ಸೈಲೆಂಟ್ನ ಕಳಿಸಿ ಮೊದಲು ಅವ್ರನ್ನ ಎಲ್ಲೂ ಹೋಗದೆ ಇರೋ ರೀತಿ ತಡಿ ಅಂತ ಹೇಳ್ತಾರೆ. ಅದೇ ಕಾರಣಕ್ಕೆ ದೃಷ್ಟಿ ತ ಗಂಟು ಮೂಟೆ ಸಮೇತ ಹೋಗ್ತಿದ್ದಾಗ ನೀನಿಲ್ಲಿಂದ ಹೋಗ್ತಿರ್ಬೋದು ಯಾರೋ ಹೇಳಿದ್ರು ಅಂತ, ಆದರೆ ನೀನಿಲ್ಲಿಂದ ಹೋಗೋದು ಅಷ್ಟು ಸುಲಭ ಅಲ್ಲ. ಯಾಕಂದರೆ ನೀನಿಲ್ಲಿಂದ ಹೋಗಬೇಕು ಅಂದರೆ ಅದು ದತ್ತಾಬಾಯಿ ಪರ್ಮಿಷನ್ ಸಿಗಬೇಕು ಅಂತ ಸೈಲೆಂಟ್ ಹೇಳ್ತಿದ್ದಾಗೆ ದತ್ತಾಬಾಯಿ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಎಂಟ್ರಿ ಕೊಡ್ತಿದ್ದಾಗೆ ಅಬ್ಬರಿಸೋದ್ರ ಜೊತೆಗೆ ದತ್ತಾಬಾಯಿ ಎಂಟ್ರಿ ಕೊಟ್ಟಿದ್ದೆ. ಏನು ಅನ್ಕೊಂಡಿದ್ಯಾ ದೃಷ್ಟಿ ನೀನು, ಯಾರು ಪರ್ಮಿಷನ್ ತಗೊಂಡು ಇಲ್ಲಿಂದ ಹೋಗ್ತಾ ಇದೆಯಾ, ನನಗೆ ಹೇಳ್ದೆ ಕೇಳದೆ ಗಂಟು ಮೂಟೆ ಸಮೇತ ಹೋಗ್ತಾ ಇದೆಯಲ್ಲ ಅಂತ ಕೇಳ್ತಿದ್ದಾರೆ. ನಂತರ ಈ ಕಡೆ ಶರು ವಿರುದ್ಧ ದತ್ತಾಬಾಯಿ ತಿರುಗಿ ಬೀಳ್ತಾರೆ. Because Raju ದುಡ್ಡನ್ನ ದತ್ತಾಬಾಯಿಗೆ ಕೊಟ್ಟು.